ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಸಮಯ ನಾವು ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಆಕಾಶವನ್ನು ಸಿಂಹಾಸನವನ್ನಾಗಿ ಭೂಮಿಯು ಪಾದಪೀಠವನ್ನಾಗಿ ಮಾಡಿಕೊಂಡಿರುವಂಥ ನಮ್ಮ ಪರಲೋಕದ ತಂದೆ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ, ನಿನ್ನ ಸನ್ನಿಧಿಯಲ್ಲಿ ಮತ್ತೊಂದು ಬಾರಿ ಬಂದು ಪ್ರಾರ್ಥನೆ ಮಾಡಲು, ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂತಹ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಈ ದಿನದಲ್ಲಿ ಸ್ವಾಮಿ ಅನೇಕರು ಸೋತು ಹೋದಂಥ ಪರಿಸ್ಥಿತಿಯಲ್ಲಿ ಅನೇಕರು ಇರುವಾಗ ದೇವರು ಈ ಮುಂಜಾನೆ ವೇಳೆ ಒಬ್ಬೊಬ್ಬರನ್ನು ಬಲಪಡಿಸುವ ನೀನಾಗಿದ್ದ ಕರ್ತನೆ. ಈ ಮುಂಜಾನೆ ವೇಳೆ ಸ್ವಾಮಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಪಡಿಸು, ನಿನ್ನ ವಾಕ್ಯದ ನಮ್ಮನ್ನು ಬಲಪಡಿಸು ರಾಜ. ಅದಕ್ಕಾಗಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದೀನಿ. ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ನೋಡುವವರ ಜೀವಿತದಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ಬಲವಾದ ಕಾರ್ಯ ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ನಮ್ಮನ್ನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲು ನಾವು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್ ಆಮೇನ್. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ನಾನು ಕರ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೀನಿ. ನೀವೆಲ್ಲರೂ ಸಂತೋಷವಾಗಿದ್ದರೆ ನಾನು ಬಯಸ್ತೇನೆ. ಈ ಸಂದರ್ಭದಲ್ಲಿ ಜೀವಳ ದೇವರು ಕೊಟ್ಟಂಥ ಜೀವಳ ವಾಕ್ಯವನ್ನು ಧ್ಯಾನಿಸೋಣ. ಹಬಕ್ಕೂಕನ ಪುಸ್ತಕ ಎರಡನೇ ಅಧ್ಯಾಯ ಮೂರನೇ ವಾಕ್ಯ. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು, ಆದರೆ ಪರಿಣಾಮಕ್ಕೆ ತ್ವರೆ ಪಡದೆ ಮೋಸ ಮಾಡದು. ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು. ಆಮೇನ್. ಪ್ರಿಯ ದೇವರ ಮಗುವೇ, ಈ ವಾಕ್ಯ ಏಕೆ ಅಂತ ಗೊತ್ತಿಲ್ಲ, ಆದರೆ ದೇವರು ಕೊಟ್ಟಂಥ ಆಲೋಚನೆ ಹೇಳ್ಬೇಕು ಅಂತ ಹೇಳ್ತಾ ಇರೋದು. ಅನೇಕರು ಈ ಒಂದು ದಿನದಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಅಥವಾ ಕುಟುಂಬ ವಿಷಯ ಇರ್ಬೋದು, ಅಥವಾ ಹೆಂಡತಿ ಗಂಡನ ವಿಷಯ ಇರ್ಬೋದು, ಅಥವಾ ಆತ್ಮಿಕ ಜೀವಿತದಲ್ಲಿರ್ಬೋದು. ಅನೇಕರು ಆತ್ಮಿಕ ಜೀವಿತದಲ್ಲಿ ಬಿದ್ದೋಗಿರ್ತಾರೆ. ಪ್ರಾರ್ಥನೆ ಮಾಡಬೇಕು ಅಂತ ದಾಹ ಇರ್ತಾರೆ, ಪ್ರಾರ್ಥನೆ ಮಾಡೋಕ್ಕಾಗಲ್ಲ. ದೇವತ ದೇವರೇ, ನನ್ನ ಪ್ರಾರ್ಥನೆಯನ್ನು ಬಲಪಡಿಸು, ಆತ್ಮಿಕವಾಗಿ ಬಲಪಡಿಸು, ನನ್ನ ಮೇಲೆ ನಿನ್ನ ಉದ್ದೇಶ ಏನಿದೆ ನೀನು ಉಪಯೋಗಿಸುವಂಥ ಅನೇಕರು ಪ್ರಾರ್ಥಿಸ್ತಾ ಇರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಬರುವಂಥ ಕಷ್ಟಗಳನ್ನು ನೋಡಿಕೊಂಡು ಬಿದ್ದೋಗುವಂಥ ಸಂದರ್ಭ ಆಗ್ತದೆ. ಮಾತ್ರವಲ್ಲದೆ ಪ್ರಿಯ ದೇವ್ರ ಮಗುವೆ, ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ಮರುತ್ರ ಸಿಗ್ತಿಲ್ಲ. ಇನ್ನೂ ಎಷ್ಟು ಪ್ರಾರ್ಥನೆ ಮಾಡಲಿ ಅಂತ ಇನ್ನೂ ಕೆಲವರು ಸೋತು ಹೋಗುವಂಥ, ನಿರಾಸೆಯಾಗಿ ಸೋತು ಹೋಗುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇನ್ನು ಕೆಲವರು ಏನಪ್ಪ, ಕುಟುಂಬದ ಪರಿಸ್ಥಿತಿಗಳು ನೋಡಿ, ಏನಪ್ಪ ಇನ್ನೂ ಇಷ್ಟು ದಿನ ಆಯಿತು, ಎಷ್ಟು ದಿವಸ ನಾನು ಸಭೆಗೆ ಹೋಗ್ತೇನೆ, ಇಷ್ಟು ದಿವಸ ನಾನು ದೇವ್ರನ್ನ ಆರಾಧಿಸ್ತೇನೆ, ಎಷ್ಟು ದಿವಸ ದೇವ್ರನ್ನ ನಂಬಿದ್ದೇನೆ, ನನ್ನ ಪ್ರಾರ್ಥನೆ ಯಾವಾಗ ಬಿಡುಗಡೆ ಸಿಗುತ್ತೆ ಅಂತ ಇನ್ನೂ ಅನೇಕರು ಕೆಲವು ಜನಗಳು ಗೋಳಾಡುವುದುಂಟು. ಪ್ರಿಯ ದೇವ್ರ ಮಗುವೇ, ಎಷ್ಟೋ ಸಂದರ್ಭದಲ್ಲಿ ನೀನು ಮರೆತರೂ ಸಹ ಆತನು ನಿನ್ನನ್ನು ಮರೆಯದಂತೆ ವಿಧ ವಿಧವಾಗಿ ಕಾಪಾಡಿದಾನಲ್ವಾ. ಆದರೆ ದೇವರ ಪ್ರೀತಿ ನೀನು ಮರ್ತೋಗಿದ್ಯಾ ಪ್ರಿಯ ದೇವರ ಮಗುವೇ. ಆದರೆ ನೀನು ಮರೆತರೂ ಆತ ನಿನ್ನನ್ನು ಮರೆಯದ ದೇವರಾಗಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಅದಕ್ಕಾಗಿ ನೀನು ಇವತ್ತು ಪ್ರಾರ್ಥನೆ ಮಾಡಿ ಸೋತೋಗಿರ್ಬೋದು. ಇವತ್ತು ಕುಟುಂಬದಲ್ಲಿ ಅಥವಾ ಜನಗಳ ಮುಂದೆ ನೀನು ಸೋತೋಗಿರ್ಬೋದು. ನಿನ್ನ ಪ್ರಾರ್ಥನೆಗೆ ಮುಖ್ಯವಾದ ನಿನ್ನ ಪ್ರಾರ್ಥನೆಗೆ ಬಲ ಉಂಟು ಪ್ರಿಯ ದೇವರ ಮಗುವೇ. ನಿನ್ನ ಪ್ರಾರ್ಥನೆಗೆ ದೇವರ ಸಮ್ಮುಖದೊಂದು ಬೆಲೆ ಬೆಲೆ ಉಂಟು. ಅದಕ್ಕಾಗಿ ವಾಕ್ಯ ಬರೆಯಲ್ಪಟ್ಟ ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು. ನಾವು ಅನ್ಕೊಳ್ಳೋ ಥರ ದೇವ್ರು ನಡೆಯೋದಿಲ್ಲ. ನಾವು ಅನ್ಕೊಂಬೋದು ದೇವರೇ ಹಂಗೆ ಮಾಡಿ ಹಿಂಗೆ ಮಾಡಿ, ನೋ, ದೇವ್ರು ಮಾಡುವಂಥ ಅದ್ಭುತ ಕಾರ್ಯಗಳು ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರು ಹೃದಯದಲ್ಲಿ ಊಹಿಸಿಲ್ಲ.
ಆಮೇನ್. ಹೌದು ಪ್ರಿಯ ದೇವ್ರ, ಅದೇ ಪ್ರಕಾರ ಪ್ರಿಯ ದೇವ್ರ ಮಗುವೆ, ನೀನು ಪ್ರಾರ್ಥನೆ ಮಾಡುವುದ ಆತನು ನಿನ್ನ ಪ್ರಾರ್ಥನೆ ಕೇಳುವ ಆತನಾಗಿದ್ದಾನೆ. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು, ಆದರೆ ಪರಿಣಾಮಕ್ಕೆ ತ್ವರೆ ಪಡದೆ ಮೋಸ ಮಾಡದು. ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೆ, ಮನುಷ್ಯರು ನಿನ್ನ ಮೋಸ ಮಾಡ್ಬೋದು, ನಿನ್ನ ನಂಬಿಕೆಯನ್ನು ಹಾಳು ಮಾಡ್ಬೋದು, ನಿನ್ನ ಹತ್ರ ಸಂಗಡ ಇದ್ದು ನಿನ್ನ ಜೊತೆಯಲ್ಲೇ ಇದ್ದು ಪ್ರೀತಿಯನ್ನು ನಟಿಸಿ ನಟಿಸ್ಬೋದು. ಆದರೆ ತಂದೆ ದೇವರು ನಿನಗೆ ಮೋಸ ಮಾಡುವನಲ್ಲ. ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ನಿನಗೆ ಮರುತ್ತರ ಸಿಕ್ಕಿಯೇ ಸಿಕ್ಕುವುದು ಪ್ರಿಯ ದೇವ್ರ ಮಗು. ಅದಕ್ಕಾಗಿ ತಾಮಸಾಗದು, ಸಿಕ್ಕಿದು ಸಮಯ ಹತ್ತಿರವಾಗಿದೆ ಪ್ರಿಯ ದೇವ್ರ ಮಗುವೆ. ನಿನ್ನ ಪ್ರಾರ್ಥನೆಗೆ ಬೆಲೆ ಉಂಟು, ನಿನ್ನ ಪ್ರಾರ್ಥನೆ ಮರುತ್ತರ ಉಂಟು, ನಿನಗೆ ಒಂದು ಈ ದಿನ ಬಿಡುಗಡೆ ಉಂಟು. ಅದಕ್ಕಾಗಿ ನಿನ್ನನ್ನು ರಕ್ಷಿಸುವ ಆತನು, ನಿನ್ನನ್ನು ಬಲಪಡಿಸುವ ಆತನು, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಪ್ರಾರ್ಥನೆ ಕೇಳುವ ಆತನು, ನೀನು ನಂಬುವುದಾದರೆ ನಿನ್ನ ಸಂಗಡನೇ ಇದ್ದಾನೆ. ನೀನು ಅನ್ಕೊಂಬೋದು, ದೇವರೇ ನಾನು ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಳುವಂಥ ಯೋಗ್ಯತೆ ನನಗಿಲ್ಲ, ಪ್ರಾರ್ಥನೆ ಮಾಡುವಂಥ ಯೋಗ್ಯತೆ ನನಗಿಲ್ಲ ಅಂತ ಅನೇಕ ಸಂದರ್ಭ ನಾವು ಗುಣಗುಟ್ಟಿರ್ತೇವೆ. ಆದರೆ ಪ್ರಿಯ ದೇವ್ರ ಮಗುವೆ, ನಾವು ಎಂಥ ಪಾಪ ಮಾಡಿರ್ಬೋದು, ನೀನು ದೇವ್ರ ಸನ್ನಿಧಿ ಬಂದಿರುವಾಗ ನಿನ್ನ ಪಾಪಗಳು ಕಡು ಕೆಂಪಾಗಿದ್ದರೆ ಹಿಮದಂತೆ ಬೆಳ್ಳಗೆ ಮಾಡುತ್ತದೆ ವಾಕ್ಯ ಬರೆಯಲ್ಪಟ್ಟಿದೆ ಅಲ್ವಾ. ಅವೆಲ್ಲವನ್ನು ಕ್ಷಮಿಸಿ ಆತನು ನಿನ್ನ ಮಗಳು ಮಗನಾಗಿ ಆರಿಸಿಕೊಂಡಿದ್ದಾನಲ್ವ. ಆಗ ಆಗಿರುವಾಗ ನಾವು ಯಾಕಿನ ಹಳೆಯ ಸಂಗತಿಗಳನ್ನು ನೆನೆಸಿ ಇದನ್ನು ಕೊರುವುದು? ನೋ ಪ್ರಿಯ ದೇವ್ರ ಮಗು, ಅನೇಕರು ಹಳೆಯ ವಿಷಯಗಳನ್ನು ನೆನೆಸಿ ಕೊರುವುದುಂಟು. ನೋ, ಹಳೆದಲ್ಲಿ ಈಗೋ ನಾನು ಹೊಸ ಕಾರ್ಯ ಮಾಡುತ್ತೆ ದೇವ್ರ ವಾಕ್ಯ ಬರಲ್ಪಟ್ಟಿದೆ. ಈ ಮುಂಜಾನೆ ವೇಳೆಯಲ್ಲಿ ನೀನು ಈ ರೀತಿ ಇರುವಾಗ ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗಬೇಕು ಅಂದರೆ ನೀನು ಪ್ರಾರ್ಥನೆ ಮಾಡುವಾಗ ಅದನ್ನು ನಂಬು ಪ್ರಿಯ ದೇವ್ರ ಮಗುವೆ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ವಿಷಯ ಲೇಟ್ ಆಗ್ಬೋದು, ಮರುತ್ರ ಸಿಗ್ಬೋದು. ಆದರೆ ಲೇಟ್ ಆಗಾದರೂ ಅಪ್ಪ ಲೇಟೆಸ್ಟಾಗಿ ಮಾಡುವ ಆತನಾಗಿ. ಅದಕ್ಕಾಗಿ ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು. ಪ್ರಿಯ ದೇವ್ರ ಮಗುವೆ, ನಿನ್ನ ವಿಷಯದಲ್ಲಿ ಆತನು ಬೇಡೋದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾಗಿ ಮಾಡುವ ಆತನಾಗಿದ್ದಾನೆ. ನಿನ್ನ ನನ್ನ ಮೇಲೆ ದೇವರ ಉದ್ದೇಶ ಇದೆ ಪ್ರಿಯ ದೇವ್ರ ಮಗುವೆ, ನಿನ್ನ ನನ್ನ ಮೇಲೆ ದೇವರ ಆ ದರ್ಶನವಿದೆ. ಸುಮ್ಮನೆ ಯಾವುದೋ ಒಂದು ಗ್ರಾಮಕ್ಕೆ ನನ್ನ ಕರ್ಕೊಂಡು ಹೋಗ್ಬಿಡೋದು, ಯಾವುದೋ ಒಂದು ಊರಿಗೆ ನನ್ನ ಕರ್ಕೊಂಡು ಹೋಗ್, ನೋ, ನಿನ್ನ ಮೇಲೆ ದೇವರ ಉದ್ದೇಶ ಇದೆ. ಅದಕ್ಕಾಗಿ ನಿನ್ನ ಮೇಲೆ ದೇವರ ಉದ್ದೇಶ ಇರುವಾಗ ಶತ್ರುವಾದ ಆ ಉದ್ದೇಶ, ಆ ವಾಗ್ದಾನ, ಆ ದೇವರ ದರ್ಶನ ನೆರವೇರಬಾರ್ದು ಉಂಟು ಅನೇಕ ಹೋರಾಟಗಳು ನಿನ್ನ ಮೇಲೆ ತೆಗೆದಾಕ್ತಾನೆ. ಇದರಿಂದಲೇ ಪ್ರಿಯ ದೇವ್ರ ಮಗುವೆ, ನೀನು ಪ್ರಾರ್ಥಿಸು, ಪ್ರಾರ್ಥನೆ ಬಿಡಬೇಡ, ಪ್ರಾರ್ಥನೆ ಬಲವುಳ್ಳದ್ದು. ನೀನು ಎಂಥ ಎಂಥ ಕೆಲಸ ಮಾಡಿರ್ಬೋದು ಅಥವಾ ಎಷ್ಟೇ ಸುಸ್ತಾಗ್ಬಿಡ್ಬೋದು, ದೇವರಿಗೆ ಸಮ್ಮುಖ, ದೇವರಿಗೆ ಸಮಯ ಕೊಟ್ಟು ಪ್ರಾರ್ಥನೆ ಮಾಡು. ನಿನ್ನ ಪ್ರಾರ್ಥನೆ, ಅದಕ್ಕಾಗಿ ನೀನು ಪ್ರಾರ್ಥನೆ ಮಾಡುವಾಗ ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು. ಪರಿಣಾಮಕ್ಕೆ ತೊಡೆ ತ್ವರೆ ಪಡದೆ ಮೋಸ ಮಾಡದು. ಪ್ರಿಯ ದೇವ್ರ ಮಗುವೆ, ತಡವಾದರೂ ಅದಕ್ಕೆ ಕಾದರೂ ಅದು ಬಂದೇ ಬರುವುದು. ಆಮೇನ್. ನಾವು ಹಂಗೆ ನೋಡುವುದಾದರೆ ಅಲ್ಲಿ ಸ್ತೋತ್ರ, ಹನ್ನಾಳಿಗೆ ಎಷ್ಟು ಪೆನಿನಳು ಬಂದು ಉಳ್ಕೊ ಆಳ್ಕ ಒಂಥರ ಆಡ್ಕೊಂಡ್ಲು, ಏನೇನೋ ಮಾಡಿದ್ಲು. ಆದರೆ ಆ ಸಂದರ್ಭದಲ್ಲಿ ಎಲ್ಲರ ಮಾತುಗಳು ಕಿವಿಗೊಳ್ಳಿಲ್ಲ. ದೇವ್ರ ಸನ್ನಿಧಿ ನಂಬಿಕೆ ಇರಲಿಲ್ಲ, ನನಗೊಂದು ಮಗು ಕೊಟ್ಟೇ ಕೊಡ್ತದೆ ಅಂತ.
ಆವಾಗ ದೊಡ್ಡ ಪ್ರವಾದಿಯಾದ ಸಾಮುವೇಲನ ದೇವರು ಕೊಟ್ಟರಲ್ವಾ. ಪ್ರಿಯ ದೇವ್ರ ಮಗುವೇ, ಈ ಮುಂಜಾನೆ ವೇಳೆಯಲ್ಲಿ ನೀ ನಂಬಿಕೆ ದೇವರ ಮುಂದೆ ಹೆಂಗಿದೆ? ಅಲ್ಲಿ ಹೌದಲ್ವಾ? ಪಾರ್ಶ್ವವಾಯು ರೋಗಿಯನ್ನ ಒಬ್ಬ ನೋ ರೋಗಿಯನ್ನ ನಾಲ್ಕು ಜನ ಇಳಿಸಿ ಮೇಲಿಂದ ದೇವರಿರುವಂಥ ಸ್ಥಳದಲ್ಲಿ ಆ ಹೆಂಚು ಇಳಿಸಿ ಇಳಿಸುವಾಗ ಆ ಒಂದು ರೋಗಿನೆಲ್ಲ ಆ ನಾಲ್ಕು ಜನ ರೋಗಿ ಅವ್ರ ನಂಬಿಕೆ ನೋಡಿ ದೇವ್ರ ಕಾರ್ಯ ಮಾಡಿದ್ರು. ಯೇಸು ಸ್ವಾಮಿ ಹೋಗುವಾಗ ಬರ್ತಲೊಮ್ಮೆ ದಾವೀದ ಕುಮಾರನೇ ಅಂತ ಜೋರು ಕಿರ್ಚಿದ. ಅವಾಗ ಅವನು ಎಷ್ಟು ದಿವಸದಿಂದ ಪ್ರಾರ್ಥನೆ ಮಾಡ್ದದ್ದು, ಎಷ್ಟು ದಿವಸದಿಂದ ಕುರುಡುತನದಲ್ಲಿದ್ದ, ನಾನು ನೋಡುವಂತೆ ಮಾಡುವಂಥ ಅವನು ನಂಬಿಕೆಯಲ್ಲಿ ಅವನಿದ್ದ. ಅವನ ನಂಬಿಕೆ ನೋಡಿ ದೇವ್ರ ಕಾರ್ಯ ಮಾಡಿದ್ರು. ಪ್ರಿಯ ದೇವ್ರ, ನಿನ್ನ ನಂಬಿಕೆ ಹೇಗಿದೆ ಈ ದಿನ? ಪ್ರಾರ್ಥನೆ ಜೀವಿತದಲ್ಲಿ ನಿನ್ನ ನಂಬಿಕೆ ಹೇಗಿದೆ? ಪ್ರಾರ್ಥನೆ ಮರುತ್ರ ಇಲ್ಲ ಅಂದರೆ ನಿನ್ನ ನಂಬಿಕೆ ಸೋತು ಹೋಗಿರ್ಬೋದು. ನಿನ್ನ ನಂಬಿಕೆ ಬಲಗಳು ತಡವಾದರೂ ಬಂದೇ ಬರುವುದು, ಅದು ತಾಮಸಾಗೋದು, ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು. ನಿನ್ನ ನಿನ್ನಲ್ಲೊಂದು ನಂಬಿಕೆ ಇರಬೇಕು, ನನ್ನ ದೇವರು ಸರ್ವಶಕ್ತನು, ಎಲ್ಲವನ್ನು ನಡೆಸುವಾತನು, ಈ ದಿನ ನನ್ನ ಪರಿಸ್ಥಿತಿಗಳನ್ನು ಬದಲಾಯಿಸುವಾತನು, ಪರಿಸ್ಥಿತಿಗಳನ್ನು ಆತನ ಹಸ್ತಕ್ಕೊಪ್ಪಿಸಿಕೊಟ್ಟಿದ್ದೇನೆ. ಇದು ನಿನ್ನ ಚಿಂತಾಭರ ನನ್ನ ಮೇಲೆ ಹಾಕುವಂಥ ನನ್ನ ದೇವ್ರ ವಾಕ್ಯ ಬರಲಿಲ್ಲ, ನನ್ನ ಚಿಂತಾಭರ ನಾನು ದೇವ್ರಿಗೆ ಒಪ್ಪಿಸಿಕೊಟ್ಟಿದ್ದೇನೆ. ಈ ವೇಳೆಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಅಷ್ಟೇ ನನ್ನ ಕೆಲಸ. ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಅಂತ ನೀನು ಪ್ರಾರ್ಥಿಸು. ಅನೇಕರ ಜೀವಿತದಲ್ಲಿ ಪ್ರಾರ್ಥನೆ ಕಮ್ಮಿ ಆಗಿದೆ ಪ್ರಿಯ ದೇವರ ಮಕ್ಕಳೇ. ಈ ದಿನದಲ್ಲಿ ನೀನು ಪ್ರಾರ್ಥನೆ ಮಾಡು ಪ್ರಿಯ ದೇವ್ರ ಮಗುವೆ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಮಕ್ಕಳ ಜೀವಿತದಲ್ಲಿ, ಕುಟುಂಬದಲ್ಲಿ, ನಿನ್ನ ಯಜಮಾನರಲ್ಲಿ, ನಿನ್ನ ಅತ್ತೆ ಮಾವದಲ್ಲಿ ಅಥವಾ ನಿಮ್ಮ ಜೀವಿತದಲ್ಲಿ ದೇವರು ಬಲವಾದ ಕಾರ್ಯ ಮಾಡುವಾತನಾಗಿದ್ದಾನೆ. ಯಾಕಂದರೆ ನಿನ್ನ ಪ್ರಾರ್ಥನೆ ಅಷ್ಟು ಬಲವುಳ್ಳದ್ದು. ಅದಕ್ಕಾಗಿ ನಿನ್ನ ಪ್ರಾರ್ಥನೆ ಮಾಡುವಾಗ ಕ್ಲುಪ್ತ ಕಾಲದಲ್ಲಿ ಆತನು ನೆರವೇರಿಸತಕ್ಕದ್ದಾಗಿದೆ. ತಡವಾದರೂ ಕಾದರು ಮರುತರ ಸಿಕ್ಕಿಲ್ಲ ಅಂತ ಒದ್ದಾಡೋದು ಬೇಕಿಲ್ಲ. ಇಂಥ ಇನ್ನು ಇತರರಿಗೆ ಜನಗಳ ಹತ್ರ ಹೋಗಿ ನಾನು ಪ್ರಾರ್ಥನೆ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ ಮರುತರ ಸಿಕ್ಕಿಲ್ಲ ಅಂತ ಕೊರಗಬೇಡ ಪ್ರಿಯ ದೇವ್ರ ಮಗುವೇ. ಶತ್ರುವಾದನು ಅಲ್ಲೇ ನಿನಗೆ ತಡೆ ಮಾಡೋದು. ಇತರರ ಹತ್ರ ಯಾವಾಗ ನೀನು ಹೋಗಿ ಹಂಚ್ಕೊಂತೀಯ, ಅವ್ರು ನಿನಗೆ ಒಳ್ಳೇದು ಹೇಳಲ್ಲ. ನಿನ್ನ ಮನಸ್ಸು ನೋವಾಗುವಾಗೆ ಮಾತಾಡ್ತಾರೆ ಹೊರತು ನೀನು ಸಂತೈಸೋ ಮಾತು ಮಾತಾಡಲ್ಲ. ಕೆಲವು ಸಂತೈಸೋ ಮಾತು ಮಾತಾಡ್ತಾರೆ, ಆದರೆ ಸಮಯ ಸಿಕ್ಕುವಾಗ ಚುಚ್ಚಿ ಮಾತಾಡ್ತಾರೆ. ಅದಕ್ಕಾಗಿ ಯಾರ ಹತ್ರ ಹೇಳ್ಕೊಂಬೇಡ ಪ್ರಿಯ ದೇವ್ರ ಮಗುವೆ. ನಿನ್ನ ಕಷ್ಟಗಳು ಸಂಕಟಗಳು ಏನಿರ್ಬೋದು, ನನ್ನ ತಂದೆಯಾದ ಕರ್ತನಾದ ಯೇಸು ಕ್ರಿಸ್ತನ ಮುಂದೆ ಮಾತ್ರ ನಿನ್ನ ಮನಸ್ಸನ್ನು ಬಿಚ್ಚಿಟ್ಟು ಪ್ರಾರ್ಥಿಸು. ಆಗ ನಿನ್ನ ಹೃದಯದ ವೇದನೆ ನೋವುಗಳನ್ನು ಆತನು ತಿಳಿದಿರುವ ಆತನು ಆತನು ನಿನ್ನ ಪರಿಸ್ಥಿತಿ ಬದಲಾಯಿಸುವ ಆತನಾಗಿದ್ದಾನೆ. ನಿನ್ನ ಅದಕ್ಕಾಗಿ ನಿನ್ನ ಪ್ರಾರ್ಥನೆ ಕ್ಲುಪ್ತ ಕಾಲದಲ್ಲಿ ನೆರವೇರಿಸತಕ್ಕದ್ದಾಗಿದೆ. ಆದರೆ ಎಂಥ ಪರಿಸ್ಥಿತಿ ಬಂದು ಸಹ ಆತ ನಿನಗೆ ಮೋಸ ಮಾಡದೆ, ಪರಿಣಾಮಕ್ಕೆ ತ್ವರೆ ಪಡದೆ ಮೋಸ ಮಾಡೋದು. ತಡವಾದರೂ ಅದಕ್ಕೆ ಕಾದರೂ ಅದು ಬಂದೇ ಬರುವುದು, ತಾಮಸಾಗೋದು. ಆಮೇನ್. ಈ ಒಂದು ದಿನದಲ್ಲಿ ಅನೇಕರ ಜೀವಿತದಲ್ಲಿ ಪ್ರಾರ್ಥನೆ ಕಮ್ಮಿ ಇದೆ. ಪ್ರಾರ್ಥನೆ ಮಾಡಿಕೊಳ್ಳಿ ಪ್ರಿಯ ದೇವ್ರ ಮಕ್ಕಳೇ. ನಿನ್ನ ಪ್ರಾರ್ಥನೆ ಸಿಕ್ಕಿಲ್ಲ ಅಂತ ಮನಸ್ಸಿಗೆ ಬೇಜಾರು ಬೇಕಿಲ್ಲ. ದೇವರು ನಿಮ್ಮ ಸಂಗಡ ಇದ್ದಾನೆ. ಅದರಿಂದ ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸಾಗದು. ಹೌದು, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ఏది కాదయ్యా, నన్ను మరువని ప్రేమ నీదయ్యా, నన్ను మార్చుకున్న ప్రేమ నీదయ్యా, ఏ ప్రేమ నీ ప్రేమకు సాటి రాదయ్యా, ఎన్ని.